ಮರ್ತದೊಳಗ ಹುಟ್ಟಿದ ಮ್ಯಾಲ ಸಾವ ಬೆನ್ನ ಹತ್ಯದ ಹಿಂಬಾಲ.
ಕಣ್ಣಿಗೆ ಕಾಣುವುದೆಲ್ಲ ಇದ್ದಂಗ ಇರುವುದಿಲ್ಲ. ಕಣ್ಣಿಗೆ ಕಾಣುವುದೆಲ್ಲ ಇದ್ದಂಗ ಇರುವುದಿಲ್ಲ. ಆಗೋದಪ್ಪ ಬದಲ ಮರ್ತ್ಯದೊಳಗ ಹುಟ್ಟಿದ ಮ್ಯಾಲ ಯಾವ ಬೆಲ್ಲತ್ತದೋ ಹಿಂಬಾಲ. ಮರ್ತ್ಯದೊಳಗ ಹುಟ್ಟಿದ ಮ್ಯಾಲ ಸಾವ ಬೆಲ್ಲತ್ತದೋ ಹಿಂಬಾಲ.
ಕಣ್ಣಿಗೆ ಕಾಣುವುದೆಲ್ಲ ಇದ್ದಂಗ ಇರುವುದಿಲ್ಲ. ಕಣ್ಣಿಗೆ ಕಾಣುವುದೆಲ್ಲ ಇದ್ದಂಗ ಇರುವುದಿಲ್ಲ. ಆಗೋದಪ್ಪ ಬದಲ ಮರ್ತದೊಳಗ ಹುಟ್ಟಿದ ಮ್ಯಾಲ ಸಾವ ಬೆನ್ನ ಹತ್ಯದ ಹಿಂಬಾಲ. ಮರ್ತದೊಳಗ ಹುಟ್ಟಿದ ಮ್ಯಾಲ ಸಾವ ಬೆನ್ನ ಹತ್ಯದ ಹಿಂಬಾಲ.
ಕಣ್ಣಿಗೆ ಕಾಣುವುದೆಲ್ಲ ಇದ್ದಂಗ ಇರುವುದಿಲ್ಲ. ಕಣ್ಣಿಗೆ ಕಾಣುವುದೆಲ್ಲ ಇದ್ದಂಗ ಇರುವುದಿಲ್ಲ. ಆಗೋದಪ್ಪ ಬದಲ ಮರ್ತದೊಳಗ ಹುಟ್ಟಿದ ಮ್ಯಾಲ ಸಾವ ಬೆಲ್ಲತ್ತದೋ ಎಂಬಾಲ. ಮರ್ತದೊಳಗ ಹುಟ್ಟಿದ ಮ್ಯಾಲ ಸಾವ ಬೆಲ್ಲತ್ತದೋ ಎಂಬಾಲ.
ಮನ್ಯಾಗ ಬೀಸಿ ಮಾಡ್ತಿದ್ರು ರೊಟ್ಟಿ, ಉಂಡವರೆಲ್ಲ ಬಾಳೆದ್ರು ಗಟ್ಟಿ. ಕೋಸ್ತೆ ಪಳಗ ಮುಂಡಿ ಹೊಡೆದರ ಬಿದ್ದಂಗ ಇದು ಕಲ್ಲಿನ ಕ್ವಾಟೆ.
ಏ
ಮನ್ಯಾಗ ಬೀಸಿ ಮಾಡ್ತಿರೋ ರೊಟ್ಟಿ, ಉಂಡವರೆಲ್ಲ ಬಾಳೆದ್ರು ಗಟ್ಟಿ. ಕೋಸ್ತೆ ಪಳಗ ಮುಂಡಿ ಹೊಡೆದರ ಬಿದ್ದಂಗಾಗೋದು ಕಲ್ಲಿನ ಕ್ವಾಟೆ.
ಇದು ಎಂತಾದ
ದಪ್ಪ ಕಲಿ ಕಾಲ, ಈಗ ಕೊತ್ತಗೆಗೆ ಬಂದಾದ ಸೋಲ. ಇದು ಎಂತಾದಪ್ಪ ಕಲಿ ಕಾಲ, ಈಗ ಕುತ್ತಗೆಗೆ ಬಂದಾದ ಸೋಲ.
ಕಣ್ಣಿಗೆ ಕಾಣುವುದೆಲ್ಲ ಇದ್ದಂಗ. ಆ ಆ ಆ ಆ ಆ ಕಣ್ಣಿಗೆ ಕಾಣುವುದಲ್ಲ, ಇದ್ದಂಗ ಇರುವುದಿಲ್ಲ. ಕಣ್ಣಿಗೆ ಕಾಣುವುದಲ್ಲ, ಇದ್ದಂಗ ಇರುವುದಿಲ್ಲ. ಆಗೋದಪ್ಪ ಬದಲ ಮರ್ತದೊಳಗ ಹುಟ್ಟಿದ ಮ್ಯಾಲ ಸವಬೆಲ್ಲತ್ತದೋ ಎಂಬಾಲ. ಮರ್ತದೊಳಗ ಹುಟ್ಟಿದ ಮ್ಯಾಲ ಸವಬೆಲ್ಲತ್ತದೋ ಹಿಂಬಾಲ.
ಬಾವಿಗೊಂದು ಬಾರಿಯ ಕಟ್ಟಿ ಎತ್ತುಗಳಿಂದ ಹೊಡಿತಿದ್ರು ಮಟ್ಟಿ, ಎಲ್ಲಿಂದ ಬಂತು ಕರೆಂಟ್ ಹುಟ್ಟಿ, ಸಾವುದೈತು ಬಿಲ್ ಕಟ್ಟಿ ಕಟ್ಟಿ.
ಎಲ್ಲಿಂದ ಬಂತು ಕರೆಂಟ ಹುಟ್ಟಿ
ಮಾಸ್ತರ, ಬಾಯಿದೊಂದು ವಿಶೇಷ ಹೇಳ್ತೇನೆ ನಿನಗ.
ಏನ್ ಹೇಳತ್ತೀರಿ ನೀವೀಗ? ಹಿಂದಿನವ್ರು ಹೆಂಗಿದ್ರು, ಈಗಿನವ್ರು ಹೆಂಗದ ಇದು ಹೇಳಕತ್ತೀರಿ.
ಹೌದು, ಹೆಂಗದ? ಹೌದು ಹೌದು, ಬಾಯಿದ್ ಹೇಳುದದ.
ಅದ್ರಾಗ ಇದು ಬಾಯಿದ್ ಹೇಳ್ತೀರಿ ಈಗ. ಏ ಹೇಳ್ರಲ್ಲ, ಒಳ್ಳೆ ಹೇಳ್ರಿ.
ಎರಡು ಎಕರೆ ಹೊಲ ಇಬ್ಬರು ಅಣ್ಣ ತಮ್ಮರು.
ಒಂದೊಂದು ಎಕರೆನೇ ಬರಂಗ್ ಕಾಣಿಸ್ತದ ಬ್ಯಾರೆ ಗಣ.
ಹಾ, ಅದೇ ಹೊಲದಾಗ ಬಾಯಿ, ಅದೇ ಹೊಲದಾಗ ಬಾರಿ.
ಹಾ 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 ಹಿಂದಕ್ಕೆಲ್ಲ ಬಾರಿನೇ.
ಅದ್ರಾಗ ಇಬ್ರು ಅಣ್ಣ ತಮ್ಮರು ಹಂಚಿಕೊಂಡು ಬಾರಿ ಕಟ್ಟಿ ಮಟ್ಟಿ ಹೊಡೆದು ತಮ್ಮ ಜೀವನ ಸಾಗಿಸ್ತಿರು.
ಅವ ಒಂದು ಎಕರೆ ಇವ ಒಂದು ಎಕರೆ ನಟ್ ನಡುವು ಬಾಯ.
ಹಾ, ಅವಾಗ ಒಂದು ದಿನ ಅಣ್ಣ ತಮ್ಮಗ ಜಗಳ ಬತ್ತು.
ಹಾ ಹಾ ಎದ್ರ ಸಂಬಂಧ?
ಆ ಬಾರಿ ಕೆಡುಲಕತ್ತ ಅಣ್ಣಿದ್ದವ,
ಹಾ ಹಾ ಬಹುತೇಕ ಅವನ ಹೊಲ್ದಾಗ ಹೆಚ್ಚು ಜಾಗ ಬಿದ್ದಂಗೆ.
ಏ ಒಟ್ಟು ಕೆಡುಲಕತ್ತ ಕೆಡುಲತ್ತಣ ಅವ ಬತ್ಗುಣಿಕೆ ಅವ್ರಿಗೆ ಕರ್ಕೊಂಡು ಬಂದವ.
ಹಾ ಹಾ ಹೌದು.
ನ್ಯಾಯಾಧೀಶರಿ
ಹಾ ಹೇಳ್ತಾರೆ ನ್ಯಾಯ ಮಾಡೋರು.
ನ್ಯಾಯ ಮಾಡೋರು ಬಂದ್ರು ನೋಡ್ರಿ, ಇಬ್ಬರು ಪಾಲ್ನಾಗ ಬಾಯಿ ಅದ, ಮತ್ತು ಬಾಯಿ ಬಾರಿ ತೆಗಿತೀನತ್ತಾನ.
ಅದ ನಮ್ಮ ಅಣ್ಣರೇ ಕೆಡುತ್ತಾ ಅಲ್ಲಕತ್ತಾನ.
ಅವಾಗ ಅವ್ರು ಪಂಚರಂದ್ರು, ಏ ತಮ್ಮ ತಿರುಗಾಡಿ ನೋಡಿದ್ರು, ಇದ್ರ ಮ್ಯಾಗೆ ತ ಹುಣ್ಚಿಗೆ ಬ ಉಳಿಗಡ್ಡಿ ಬೆಳ್ಳುಳ್ಳಿ ಹಚ್ಕೊಂಡು ಜೀವನ ಸಾಗಿಸ್ತೀರಿ, ಮತ್ತ ಈಗ ಬಾರಿ ಕೆಡುದು ತಪ್ಪಾಗ್ತದೆ ನಿಂದು,
ನಡ್ದದ ತಪ್ಪಾಗ್ತದ. ನಾಳೆ ನೀರು ಎದ್ರಲ್ಲೇ ಉಣಿಸ್ತೀರಿ, ಬೆಳೆ ಹೆಂಗೆ ತೋತೀರಿ?
ಅದು ತಪ್ಪಾಗ್ತದ, ಅದ್ರ ಮ್ಯಾಗೆ ನಿಮ್ಮ ಜೀವಮಾನದ ಬ್ಯಾಡ ಅಂತ ಹೇಳಿ ಬಿಡಿಸಿ ಬಂದರು.
ಭಾರಿ ಕೆಡು ಬೇಡ್ರಿ ಪಂಚರ್ ಹೇಳಿದ್ರಿ ಹಿಂಗ.
ಕೆಡು ಗುಡ್ಲಿಲ್ಲ ಹೇಳಿದ್ರು.
ಹಾ ಹಾ
ಮುಂದೊಂದು ಹತ್ತಿಪ್ಪತ್ತು ವರ್ಷ ಆಯ್ತು, ಮತ್ತೆ ಬಾರಿ ಕೆಡುಲಾಕ ಬಂದು ಟಿಕಾವ್ ತೊಗೊಂಡವ ತೆಗದ.
ಮತ್ತೆ ಜಗಳ ತೆಗದ. ಹಾ ಹಾ
ಮತ್ತವ ತಮ್ಮಿದ್ದವ ಮತ್ತೆ ಹೋಗಿ ಪಂಚರಿ ಕರ್ಕೊಂಡು ಬಂದ.
ಹಾ
ಪಂಚರ್ ಬಂದು ಎಲ್ಲ ತಿರುಗಾಡಿ ಮತ್ತೆ ನೋಡಿದ್ರು.
ಮತ್ತ
ನೋಡೋಣ ಅವ್ರ ಪಂಚರು ಏನಂದ್ರು, ಏ ಬಾರಿ ಕೆಡು ಅಂದ್ರ ಅವ್ರು.
ಹಾಂ ಹಾಂ ಮಹಾರಾಜ್ರ ನೋಡ್ರಿ, ಲೆಕ್ಕ ಬಿಟ್ರಿ ನೋಡಿ ನೀವು.
ಹಾ ಹೆಂಗ
ಬಹುತೇಕ ಪಂಚರ ಆ ಲಂಚ ತೊಗೊಂಡ್ರೆ ನೋಡ್ರಿ ತಿನ್ನ
ಆ ನಿನಗತ್ಲೇನು ಹೇಳ್ದ ಅವನು, ಮೊದಲು ನ್ಯಾಯ ಮಾಡಿದವರು ನೀವೇ,
ಬರೋಬರಿ ಅದು. ಮತ್ತೆ ಇಪ್ ಈಗ ಬಂದವರು ನೀವೇ,
ಈಗ ಬಂದ ಕೇಸಿಂದ ಮೊದಲು ಕೆಡು ಬೇಡ ಅಂದವರು ನೀವೇ,
ಈಗ ಇಪ್ಪತ್ತು ವರ್ಷ ಆಗೋಣ ಬಂದು ಕೆಡುವತ್ತೀರಿ ಅಂದ್ರ
ಕೆಡು ಹತ್ತೀರಿ ಅಂದ್ರೆ ನೀವು ಎಟ್ ತಿಂದಿರಿ ಲಂಚ ಅಂತ ಕೇಳ್ದವ, ಎಟ್ ತಿಂದಿರಿ ಅಂತ ಕೇಳ್ದವ.
ನಮ್ಮ ಅಣ್ಣನ ಕಡ್ದು
ಅವಾಗ ಪಂಚರ್ ಅಂದ್ರು, ಏ ಹುಚ್ಚಡಿ ಅಂದ್ರ ಅವ್ರು.
ಹಾಂ ಇಟ್ಟು ಬಿರ್ಸ್ಲಿ ಅಂದ್ರ
ಆ ಏ ಹುಚ್ಚಡಿ, ನಾವು ಲಂಚ ತಿನ್ನು ಪಂಚರಲ್ಲ.
ಅಲ್ಲ ಅಲ್ಲ,
ಅವಾಗಿನ ಕಾಲಕ್ಕ ಬಾರಿ ಮಟ್ಟಿ ಎತ್
ಮಿಣಿ ಕದರ ಇವೆಲ್ಲ ಬೇಕಾಗಿದ್ದೇನು?
ಇವೆಲ್ಲ ಅವಶ್ಯಕತೆ ಇತ್ತು ಅವಾಗ, ಅವು ಬೇಕಾಗಿವು.
ಹೌದು ಹೌದು, ಕೊಂಬರ್ಗಲ್ಲ. ಹೌದು,
ಈಗ ಇವು ಅವಶ್ಯಕತೆ ಇಲ್ಲ.
ಈಗ ಹೆಂಗದ?
ಬಟಾಣ ಹೊಡೆದ್ರೆ ನೀರ್ ಮ್ಯಾಗ ಬರ್ತಾವ ಮಗನ. ಇಲ್ಲಿ ಐದಾರು ಗುಂಟೆ ಜಮೀನು ಬಿದ್ದದ, ಈಗ ಬಾರಿ ತೆಗಿಬೇಕಾಗ್ತದಂದ್ರು. ಯಾಕ್ರಿ?
ಹಾ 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 ಏ ಎಷ್ಟು ಶಾಣೆ ರೀ ಪಂಚರು.
ಈಗ ಬಟಾಣ ಹೊಡೆಯೋಟ್ಗೆ ಮೋಟರ್ ಬಂದು ಹತ್ತು ಗುಂಟೆ ನೆಲ ಬಿದ್ದದ ಇಲ್ಲಿ.
ಹೌದು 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 ಹೌದು
ಅದಕ್ಕೆ ಬಾರಿ ಕೆಡು ಬೇಕಾಗ್ತದ.
ಹೌದು ಹೌದು ಹೌದು.
ಅದಕ್ಕೇನು ಹೇಳ್ತಾನವ, ಇದ್ದಂಗ ಅದು ಇರುವುದಿಲ್ಲ, ಹಂಗೆ ಬದಲಾಕೋತ ಹೊಂಟದ
ಏನತ್ತ ಎಲ್ಲ ಬದಲಾಕೋತ್ ಹೊಂಟದ ಮಟ್ಟಿ ಮಿಣಿ. ಈಗ ನಾವಂತರೂ ನೋಡಿಲ್ಲ, ನೀವು ನೋ ನೀವು ನೋಡ್ರೇನು?
ಎಲ್ಲ. ಆ ನಾ ಮಟ್ಟಿ ಹೊಡೆದ ಮಗ ಇದ್ದೀನು.
ಹಾ ಅದಕ್ಕೆ
ಹಾ
ಬಾವಿಗೊಂದು ಬಾರಿಯ ಕಟ್ಟಿ ಎತ್ತುಗಳಿಂದ ಹೊಡಿತಿದ್ರು ಮಟ್ಟಿ, ಎಲ್ಲಿಂದ ಬಂತು ಕರೆಂಟ್ ಹುಟ್ಟಿ, ಸಾವುದೈತು ಬಿಲ್ ಕಟ್ಟಿ ಕಟ್ಟಿ. ಮುನಿಗ್ ಹೋಗ್ಯಾವ ತಮ್ಮ ಕಂದೇಲ, ಕರೆಂಟ್ ಹೋದರ ಮನಿ ಕತ್ತಲ. ಮುನಿಗ್ ಹೋಗ್ಯಾವ ತಮ್ಮ ಕಂದೇಲ, ಕರೆಂಟ್ ಹೋದರ ಮನಿ ಕತ್ತಲ.
ಕಾಣುವುದೆಲ್ಲ ಇದ್ದಂಗ ಇರುವುದಿಲ್ಲ, ಕಣ್ಣಿಗೆ ಕಾಣುವುದೆಲ್ಲ ಇದ್ದಂಗ ಇರುವುದಿಲ್ಲ. ಆಗೋದಪ್ಪ ಬದಲ ಮಠದೊಳಗ ಹುಟ್ಟಿದ ಮ್ಯಾಲ ಸವಬೆಲ್ಲತ್ತದ ಎಂಬಾಲ, ಮಠದೊಳಗ ಹುಟ್ಟಿದ ಮ್ಯಾಲ ಸಾವಬೆಲ್ಲತ್ತದ ಹಿಂಬಾಲ.
ಎಂತದಿತ್ತ ಆಗಿನ ಮೇಟಿ, ಎತ್ತುಗಳಿಂದ ಹೊಡಿತಿದ್ರು ರಂಟಿ, ಹಾಲ ತುಪ್ಪ ಹೈನ ಕಡಿಮೆ ಇಲ್ಲ, ಮನ್ಯಾಗ ಯಾವತ್ತು ಬೆಲ್ಲದ ಪ್ಯಾಂಟಿ.
ಮಾಸ್ತಾರ ಬಸವಣ್ಣನವರು ಹೇಳಿದ್ರು, ಕೋಟಿ ಇದ್ದ ಎಲ್ಲ ಮೇಟಿ ತೆಳಗಂದ್ರ ಅವರು.
ಮತ್ತೇನಾಯ್ತು? ಏನಂತ? ಯಾಕೆ ಹಂಗೆ ಯಾಕಂದ್ರ ಅವರು?
ಒಬ್ಬ ಡಿ ಸಿಗೆ ಐದು ಲಕ್ಷ ಪಗಾರ ಇರಬಹುದು,
ಏ ಢಿಗ್ ಇರ್ತದ ಹೇಳ್ರಿ ಪಗಾರ.
ಹೌದಲ್ರಿ?
ಹೌದು.
ಖರೆ ಇಲ್ಲಿ ಏನ್ ಹೇಳ್ತಾನವ, ಒಬ್ಬ ರೈತನಲ್ಲಿ ಎಂಥ ದಯಾಳ ಗುಣದ ಶಕ್ತಿ ಇರ್ತದ, ಅದು ಯಾರಲ್ಲಿ ಇಲ್ಲಂದ್ರ ಅವ್ರು.
ಏನತ್ತಾನ? ಯಾಕ?
ಅಂತ ರೈತನಲ್ಲಿ ಶಕ್ತಿ ಅದ.
ಏನದ ಏನು ಮಾಡ್ತಾನಂತ ಅಂತದವ ರೈತ
ರೈತ ನೋಡ್ರಿ, ಹೊಲ್ದಾಗ ಬಿತ್ತಲಾಕ ಹೋದಂದ್ರ ಬೀಜ ದಾನ ಮಾಡ್ತಾನ.
ತನ್ನ ಹೊಲ ಬಿತ್ಲಿಕ್ಕೆ ಬಿಡಲಕ್ಕಿನ
ಹಾ, ಇನ್ನ ಒಯ್ದು ಕೂರ್ಗಿ ಮುಹೂರ್ತ ಮಾಡಿ ಬಂಡಿ ಮೇಲೆ ಕೈಡಾಟಿಗೆ ಯಾರೇ ಐಗಾರ ಬಂದ್ರೆ ಅವನಿಗೆ ಬೀಜ ದಾನ ಮಾಡ್ತಾನ.
ಬೀಜದಾನ ಪೈಲಾಲೆ ಚಾಲು ಆಯ್ತು.
ಬೀಜ ದಾನ.
ಹೌದು
ಆ ಹೊಲ ಬೆಳೆದ ರಾಶಿ ಹೊಲದಾಗ ನಡೀತಂದ್ರ ಅಲ್ಲಿ ಮದ ದಾನ ಮಾಡ್ತಾನೆ, ಹೌದಿಲ್ರಿ?
ಹೌದು ಹೌದು ಹೌದು.
ಆ ರಾಶಿ ಹೋಗಿ ಮನ್ಯಾಗ ಬಿತ್ತು ನಮ್ಮ ಮೌಗಳು ಬೀಸ್ಕೊಂಡು ಬಂದ್ರು ಅಂದ್ರೆ ಹಿಟ್ಟು ದಾನ ಮಾಡ್ತಾರ.
ಸ್ವಾಮಿಗಳು ಬಂದ್ರಿ.
ಹಿಟ್ಟಿ ಬಂದ್ರಿ ಅವರು.
ಹೌದು ಹೌದು
ಆ ಬೀಸ್ಕೊಂಡು ಬಂದು ರೊಟ್ಟಿ ಮಾಡಿ ಎರಡು ರೊಟ್ಟಿ ಬುಟ್ಟ್ಯಾಗ ಬಿದ್ದು ಅನ್ನಟ್ಟಿಗೆ ಭಿಕ್ಷುಕ್ ಬರ್ತಾನೆ, ಯಾವ ಒಂದು ರೊಟ್ಟಿ ಕೊಡು, ಅಲ್ಲಿ ರೊಟ್ಟಿ ದಾನ ಮಾಡ್ತಾನೆ.
ಹೌದು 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 ಹೌದು. ಎಷ್ಟು ಜಾಗನಾಗ ದಾನ ರೀ,
ಬೀಜ ದಾನ, ಮದ ದಾನ, ಹಿಟ್ಟು ದಾನ
ಹಿಟ್ಟು ದಾನ, ರೊಟ್ಟಿ ದಾನ.
ಅದು ಯಾರು ಮಾಡ್ತಾರೇನ್ರಿ? ಕೋಟಿ ರೊಕ್ಕ ಪಗಾರ ಇದ್ದಾವ, ಹಿಂಗೆ ಮುಂಜಾನೆ ಎದ್ದು ಹೊಲಕ್ಕೆ ಹೋದ್ರೆ ಯಾಕೆ ಕೊಡ್ತಾನ?
ಏ ಮಹಾರಾಜ್ರ,
ಏ ಇದೊಂದು ತಿಂಗಳು ಪಗಾರ ಬಂದದಪ್ಪ, ದಿನ ಬಂದು ಒಯ್ಯತ್ತಾರ.
ಏ ಒಬ್ರು ಸನಿ ಹಯಲ್ಲ.
ಅದಕ್ಕೆ ಇಲ್ಲಿ ಬಸವಣ್ಣನವ್ರು ಏನು ಹೇಳ್ತಾರೆ?
ಮಕ್ಕಳ ರೊಕ್ಕ ಯಾರ ಬಲ್ಲೆ ಗೊಳೆ ಇರ್ತದ ನೋಡ್ರಿ, ಅವು ತೀರಾ ಕಂಜೂಸ್ ಇರ್ತಾವ, ಕೊಡಂಗೆ ಇಲ್ಲ.
ಹಾ, ಅದಕ್ಕೆ ಬಸವಣ್ಣ ಹೇಳ್ದ, ಕೋಟಿ ಇದ್ದ ಇದ್ರ ಕೂಡ ಒಬ್ಬ ರೈತನ ತೆಳಗ ಇಂಥ ದಯಾಳ ಗುಣದ ರೈತ, ಅದಕ್ಕೆ ಕೋಟಿ ಇದ್ದ ಅದಕ್ಕಿಂತ ಮೇಟಿ ಇದ್ದ ಶ್ರೇಷ್ಠ ಅಂತ ಹೇಳಿ ಅದು ರೈತಗೆ ಒಂದು ಬಿರುದಿಟ್ಟಾರ ಅವ್ರು.
ಹೆಂಗಿಟ್ಟಾರ?
ಎಂತದಿತ್ತ ಆಗಿನ ಮೇಟಿ, ಎತ್ತುಗಳಿಂದ ಹೊಡಿತಿರೋ ರಂಟಿ, ಹಾಲ ತೋಪ ಹೈನ ಕಡಿಮಿಲ್ಲ, ಮನ್ಯಾಗ ಯಾವತ್ತು ಬೆಲ್ಲದ ಪ್ಯಾಂಟಿ, ದವಸ ಧಾನ್ಯದ ಕ್ವಿಂಟಾಲ ಚೀಲ ಈಗಿನವರಿಗೆ ಎತ್ತೋದೇ ಇಲ್ಲ. ದವಸ ಧಾನ್ಯದ ಕ್ವಿಂಟಲ ಚೀಲ ಈಗಿನವರಿಗೆ ಎತ್ತುವುದೇ ಇಲ್ಲ.
ಕಾಣುವುದಲ್ಲ. ಆ ಕಣ್ಣಿಗೆ ಕಾಣುವುದಲ್ಲ ಇದ್ದಂಗ ಇರುವುದಿಲ್ಲ. ಆ ಆ ಕಣ್ಣಿಗೆ
ಕಾಣುವುದಲ್ಲ ಇದ್ದಂಗ ಇರುವುದಿಲ್ಲ, ಕಣ್ಣಿಗೆ ಕಾಣುವುದೆಲ್ಲ ಇದ್ದಂಗ ಇರುವುದಿಲ್ಲ. ಆಗೋದಪ್ಪ ಬದಲ ಮರ್ತದೊಳಗ ಹುಟ್ಟಿದ ಮ್ಯಾಲ ಸಾವಬೆನ್ನತ್ತದ ಎಂಬಾಲ. ಮರ್ತದೊಳಗ ಹುಟ್ಟಿದ ಮ್ಯಾಲ ಸಾವಬೆನ್ನತ್ತದ ಎಂಬಾಲ. ಹಿಡಿಲಿಲ್ಲೆಂದು ಕೈಯಾಗ ಪಾಟಿ, ಎಲ್ಲಿಂದ ಬರ್ಬೇಕು ರೈತಾಗ ಸೂಟಿ. ಹಗಲಿರುಳು ದುಡಿಯುತ್ತಿದ್ರು ಮೈ ಮೇಲೆ ಅವತ್ತು ಹರಕ ಚಾಟಿ. ಏ ಹಿಡಿಲಿಲ್ಲೆಂದು ಕೈಯಾಗ ಪಾಟಿ, ಎಲ್ಲಿಂದ ಬರ್ಬೇಕು ರೈತಾಗ ಸೂಟಿ. ಹಗಲಿರುಳು ದುಡಿಯುತ್ತಿದ್ರು ಮೈ ಮೇಲೆ ಅವತ್ತು ಹರಕ ಚಾಟಿ. ರೈತ ಬಿಡಲಿಲ್ಲ ದುಡಿಯುವ ಛಲ, ಮೋಸ ಮಾಡಿಲ್ಲ ಅವನಿಗೆ ಹೊಲ. ರೈತ ಬಿಡಲಿಲ್ಲ ದುಡಿಯುವ ಛಲ, ಮೋಸ ಮಾಡಿಲ್ಲ ಅವನಿಗೆ ಹೊಲ. ಕಾಣುವುದಲ್ಲ ಇದ್ದಂಗ ಇರುವುದಿಲ್ಲ, ಕಣ್ಣಿಗೆ ಕಾಣುವುದಲ್ಲ ಇದ್ದಂಗ ಇರುವುದಿಲ್ಲ. ಆಗೋದಪ್ಪ ಬದಲ ಮರ್ತದೊಳಗ ಹುಟ್ಟಿದ ಮ್ಯಾಲ ಸಾವೆಲ್ಲತ್ತದ ಎಂಬಾಲ. ಮರ್ತದೊಳಗ ಹುಟ್ಟಿದ ಮ್ಯಾಲ ಸಾವು ಬೆನ್ನತ್ತದ ಎಂಬಾಲ. ವರ್ಷಿಗೊಮ್ಮೆ ಬರುವುದು ಚಟ್ಟಿ, ಸಜ್ಜಿ ರೊಟ್ಟಿ ಶೇಂಗದ ಹಿಂಡಿ ಕೊಟ್ಟಿ, ಎತ್ತುಗಳಿಂದ ಗಾಡಿ ಕೊಳ್ಳ ಕಟ್ಟಿ, ಮುಮ್ಮೆಟ್ಟ ಮುತ್ಯನ ಜಾತ್ರೆಗೆ ಹೊಂಟಿ. ಏ ವರ್ಷಿಗೊಮ್ಮೆ ಬರುವುದು ಚಟ್ಟಿ, ಸಜ್ಜಿ ರೊಟ್ಟಿ ಶೇಂಗದ ಹಿಂಡಿ ಕೊಟ್ಟಿ, ಎತ್ತುಗಳಿಂದ ಗಾಡಿ ಕೊಳ್ಳ ಕಟ್ಟಿ, ಮುಮ್ಮೆಟ್ಟ ಮುತ್ಯನ ಜಾತ್ರೆಗೆ ಹೊಂಟಿ. ಜೋಡೆತ್ತಿಗೆ ಹಾಕ್ಯಾರ ಜೋಲ, ಒಂದರಿಂದೊಂದು ಹಿಡದವ ಸಾಲ. ಜೋಡೆತ್ತಿಗೆ ಹಾಕ್ಯಾರ ಜೋಲ, ಒಂದರಿಂದೊಂದು ಹಿಡದವ ಸಾಲ. ಹೀಗೆ ಕಾಣುವುದಲ್ಲ
ಆ ಆ ಆ ಆ ಆ ಕಣ್ಣಿಗೆ
ಕಾಣುವುದಲ್ಲ ಇದ್ದಂಗ ಇರುವುದಿಲ್ಲ, ಕಣ್ಣಿಗೆ ಕಾಣುವುದಲ್ಲ ಇದ್ದಂಗ ಇಲ್ಲ. ಆಗೋದಪ್ಪ ಬದಲ ಮರ್ತದೊಳಗ ಹುಟ್ಟಿದ ಮ್ಯಾಲ ಸಾವಬೆಲ್ಲತ್ತದ ಹಿಂಬಾಲ. ಮರ್ತದೊಳಗ ಹುಟ್ಟಿದ ಮ್ಯಾಲ ಸಾವಬೆಲ್ಲತ್ತದ ಹಿಂಬಾಲ. ಸಣ್ಣ ಹಳ್ಳಿ ಲಾಮಾನಟ್ಟಿ ಮಗಸಿದ್ದ ನೆನದಾನ ಗಟ್ಟಿ Tukaram maharaj Madanna ಹಾಡಿ ಬರ್ತಾರ ಜಿಪಿಗೆ ಜೆಂಡ ಕಟ್ಟಿ. ಏ ಸಣ್ಣ ಹಳ್ಳಿ ಲಾಮಾನಟ್ಟಿ ಮಗಸಿದ್ದ ನೆನದಾನ ಗಟ್ಟಿ Tukaram maharaj Madanna ಹಾಡಿ ಬರ್ತಾರ ಜಿಪಿಗೆ ಜೆಂಡ ಕಟ್ಟಿ. ಅಮಸಿದ್ದನ ಕವಿವಾಳ ಸಲ ಬೆಳೆ ಬೆಳೆದಂಗ ಜ್ಞಾನದ ಫಸಲ. ಅಮಸಿದ್ದನ ಕವಿ ಬಾಳ ಸಲ ಬೆಳೆ ಬೆಳೆದಂಗ ಜ್ಞಾನದ ಫಸಲ. ಕಣ್ಣಿಗೆ ಕಾಣುವುದೆಲ್ಲ ಇದ್ದಂಗ ಇರುವುದಿಲ್ಲ, ಕಣ್ಣಿಗೆ ಕಾಣುವುದೆಲ್ಲ ಇದ್ದಂಗ ಇರುವುದಿಲ್ಲ. ಆಗೋದಪ್ಪ ಬದಲ ಮತದೊಳಗ ಹುಟ್ಟಿದ ಮ್ಯಾಲ ಸಾವಬೆಲ್ಲತ್ತದ ಎಂಬಾಲ. ಮತದೊಳಗ ಹುಟ್ಟಿದ ಮ್ಯಾಲ ಸಾವಬೆಲ್ಲತ್ತದ ಎಂಬಾಲ. ಸಣ್ಣ ಹಳ್ಳಿ ಲಾಮಾನಟ್ಟಿ ಮಗಸಿದ್ದ ನೆನದಾನ ಗಟ್ಟಿ Tukaram maharaj Madanna ಹಾಡಿ ಬರ್ತಾರ ಜಿಪಿಗೆ ಜೆಂಡ ಕಟ್ಟಿ. ಸಣ್ಣ ಹಳ್ಳಿ ಲಾಮಾನಟ್ಟಿ ಮಗಸಿದ್ದ ನೆನದಾನ ಗಟ್ಟಿ Tukaram maharaj Madanna ಹಾಡಿ ಬರ್ತಾರ ಜಿಪಿಗೆ ಜೆಂಡ ಕಟ್ಟಿ. ಅಮಸಿದ್ದನ ಕವಿವಾಳ ಸಲ ಬೆಳೆ ಬೆಳೆದಂಗ ಜ್ಞಾನದ ಫಸಲ. ಅಮಸಿದ್ದನ ಕವಿ ಬಾಳ ಸಲ ಬೆಳೆ ಬೆಳೆದಂಗ ಜ್ಞಾನದ ಫಸಲ. ಕಾಣುವುದೆಲ್ಲ ಇದ್ದಂಗ ಇರುವುದಿಲ್ಲ, ಕಣ್ಣಿಗೆ ಕಾಣುವುದೆಲ್ಲ ಇದ್ದಂಗ ಇರುವುದಿಲ್ಲ. ಆಗೋದಪ್ಪ ಬದಲ ಮತದೊಳಗ ಹುಟ್ಟಿದ ಮ್ಯಾಲ ಸಾವಬೆಲ್ಲತ್ತದ ಎಂಬಾಲ. ಮತದೊಳಗ ಹುಟ್ಟಿದ ಮ್ಯಾಲ ಸಾವಬೆಲ್ಲತ್ತದ ಹಿಂಬಾಲ. ಆ.